ಇವತ್ತು ವಿಶೇಷವಾಗಿ ಮುಗಳಖೋಡ ಮಠ ಬಹುಶಃ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಮಠ ಅಲ್ಲ. ಇದು ಭಕ್ತಿಯಿಂದ ಬರುವವರ ಮಠ, ಬೇಡಿ ಬರುವವರ ಮಠ, ಶ್ರದ್ಧೆಯಿಂದ ಬರುವವರ ಮಠ, ಸಂಕಷ್ಟಗಳನ್ನ ದೂರ ಮಾಡಲಿಕ್ಕೆ ನಡ್ಕೊಳ್ಳುವವರ ಮಠ. ಇಂಥ ಮಠ ಇವತ್ತಿನ ದಿವಸ ಪರಮ ಪೂಜ್ಯರು ಅನೇಕ ವಿಷಯಗಳನ್ನು ನೋಡಿದಾಗ ನಾವು ಇವತ್ತು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಕೇವಲ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ನಾವು ಇವತ್ತು ದಿವಸ ಹೋಲಿಕೆ ಮಾಡಿ ನೋಡಿದಾಗ ಉತ್ತರ ಭಾರತದಲ್ಲಿ ಇವತ್ತು ಶಿಕ್ಷಣ ಲಿಟ್ರಸಿ ರೇಟ್ ಕಡಿಮೆ ಇದೆ. ಯಾಕಂದ್ರೆ ಅಲ್ಲಿ ಇಂಥ ಮಠಮಾನ್ಯಗಳು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಲಿಟ್ರಸಿ ರೇಟ್ ಅಂದ್ರೆ ಶಿಕ್ಷಣದ ಒಂದು ಶಕ್ತಿ ಅಲ್ಲಿ ಕಡಿಮೆ, ಶಿಕ್ಷಣದ ಕೊರತೆ ಅಲ್ಲಿದೆ. ಆದರೆ ಇದೇ ಒಂದು ದಕ್ಷಿಣ ಭಾರತದಲ್ಲಿ ಇಂಥ ಮಠಮಾನ್ಯಗಳು ಇರೋದ್ರ ಮುಖಾಂತರ ಇವತ್ತು ಧರ್ಮದಾಸೋಹ, ಅನ್ನದಾಸೋಹ, ಜ್ಞಾನದಾಸೋಹವನ್ನು ಕೊಡೋದ್ರ ಮುಖಾಂತರ ಸುಶಿಕ್ಷಿತರನ್ನು ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಮಠ ಇದ್ರೆ ಇವತ್ತು ದಿವಸ ಅದು ನಮ್ಮ ಮುಗಳಖೋಡದ ಮಠ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಮಠಗಳ ಕಾರ್ಯಕ್ರಮ ಅಂತಂದ್ರೆ ಕೇವಲ ಮಠದಲ್ಲಿ ಕುಳಿತು ಪೂಜೆ ಪುನಸ್ಕಾರ ಮಾಡೋದಲ್ಲ, ಸಮಾಜವನ್ನ ತಿದ್ದಿ ತೀಡಿ ಮಾರ್ಗದರ್ಶನ ಮಾಡುವ ಮುಖಾಂತರ ಸಂಸ್ಕಾರವನ್ನು ಬಿಂಬಿಸುವಂತ ಒಂದು ಚಿಂತನಾ ಸಭೆ ಇದು. ಸಂಸ್ಕಾರವನ್ನು ಬಿಂಬಿಸುವಂತ ಚಿಂತನಾ ಸಭೆ. ಇವತ್ತಿನ ಬಹಳ ಜನ ಹೆಣ್ಮಕ್ಳು ಅದೀರಿ, ಗಂಡು ಮಕ್ಕಳು ಅದೀರಿ. ಇವತ್ತು ದೇವರುಗಳು ಬಹಳ ಆಗ್ತಾವ, ದೇವರುಗಳು ಇರಬೇಕು. ದೇವರ ದಿಂಡ, ಧರ್ಮ, ಪೂಜೆ ಪುರಸ್ಕಾರ, ಆಚಾರ ವಿಚಾರ, ಸಂಸ್ಕಾರ ಇವೆಲ್ಲ ಇರಬೇಕು. ಇವೆಲ್ಲದೇ ಬದುಕಕ್ಕೆ ಶಕ್ಯ ಇಲ್ಲ. ಆದ್ರೆ ಮನೆಯಲ್ಲಿದ್ದಂತಹ ದೇವರನ್ನು ಮರೆತು, ಹೆತ್ತಂತ ತಂದೆ ತಾಯಿಯನ್ನು ಮರೆತು, ಹೆತ್ತಂತ ತಂದೆಗೆ ಹೊಟ್ಟಿಗೆ ಕೊಡದೆ ಇವತ್ತು ಬಸವನ ಹೋಗಿ ನೀವು ನಿವೇದಿ ಮಾಡಿದ್ರೆ ಬಸವಣ್ಣ ನಿವೇದಿ ಸ್ವೀಕಾರ ಮಾಡುವುದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ಪ್ರಕಾರ ತಾಯಿಯನ್ನ ಇವತ್ತು ದಿವಸ ಉಪವಾಸ ಹೇಳಿ ತಾಯಿಗೆ ಹೊಟ್ಟೆಗೆ ಕೊಡದೆ ಇವತ್ತು ಲಕ್ಷ್ಮೀ ಉಡಿ ತುಂಬಿ ನೀವು ಹೋಗಿ ಬಂದ್ರೆ, ಲಕ್ಷ್ಮೀ ಉಡಿ ತುಂಬ್ತಾ ಅಂದ್ರೆ ಲಕ್ಷ್ಮಿ ಇವತ್ತು ದಿವಸ ಉಡಿ ತುಂಬಿಕೊಳ್ಳೋದಿಲ್ಲ. ನಮ್ಮ ಕಾಣಿಕೆ ಕಣ್ಣು ಅಂತ ಎರಡು ದೇವರು, ಒಂದು ತಂದೆ, ಒಂದು ತಾಯಿ. ಅವರುಗಳನ್ನ ಪೂಜೆ ಮಾಡುವುದನ್ನ ಮಾಡಿಕೊಂಡು ಅವ್ರನ್ನ ವ್ಯವಸ್ಥಿತವಾಗಿ ಇರೋದ್ರ ಮುಖಾಂತರ.
ನಂತರ ಧರ್ಮ ಕಾರ್ಯಗಳನ್ನು ನಾವು ಮಾಡೋದು. ಆದ್ರೆ ಇತ್ತಿತ್ತಲಾಗಿ ಏನಾಗ್ತಾ ಇದೆ ಅಂದ್ರೆ, ತಂದೆ ತಾಯಿಯನ್ನು ಪಾಲ ಶುರುವಾಗುತ್ತಾರೆ. ಕರಿ ಜಮೀನು ಯಾರು ನೀರಾವರಿ ಜಮೀನು ಇರ್ತೈತಿ, ನೀ ಅಪ್ಪ ನೋಡ್ಕೋ. ಮಡ್ಡಿ ಜಾಮೀನು ಯಾವ ಐತಿ ಅವನ ಮುದುಕಿ ಅವ್ನು ನೋಡ್ಕೋ. ಅಲ್ಲಿ ಬಂದೈತಿ. ಹೂ ಹೇಳಕ್ ಬರ್ತೈತಿ, ನೀವು ಹೇಳೋರೆ ನಮಗೆ ಹಾಕತ್ತೆ. ಎಲ್ಲಿಗೆ ಬಂದೈತಿ ಅಂದ್ರೆ ಅವ್ವ ಅಪ್ಪನ ಪಾಲ ಮಾಡುವಂತ ಪರಿಸ್ಥಿತಿ ಬಂದೈತಿ ಈಗ. ಈ ಒಂದು ಜಾತ್ರೆಗಳಲ್ಲಿ ಯಾಕೆ ಮಾಡಾಕತ್ತೀವಿ ಅಂದ್ರೆ ಆ ಪರಿಜ್ಞಾನವನ್ನ, ಆ ಒಂದು ವಿಚಾರವನ್ನ, ತಂದೆ ತಾಯಿ ಇರ್ತಕ್ಕಂಥ ಒಂದು ಪೂಜನೀಯ ಭಾವನೆಯನ್ನ ನಿಮ್ಮಲ್ಲಿ ಬಡದೆಬ್ಬಿಸುವ ಮುಖಾಂತರ ನಿಮ್ಮನ್ನ ನಿಜವಾಗಿ ಮತ್ತೆ ಮಾನವರಾಗಿ ಪರಿವರ್ತನೆ ಮಾಡುವಂತ ಒಂದು ಮಠ ಯಾವುದಂದ್ರೆ ಅದು ಮುಗಳಖೋಡ ಮಠ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಬೆನ್ನ ಮ್ಯಾಗ ಹುಟ್ಟಿದ ಅಕ್ಕ ತಂಗಿಯರು ಯಾರು? ಒಂದು ಯಾರು ಬರ್ತಾರೋ ಹೋಗಿ.